ಏನಕ್ಕೆ ಹುಡುಗನ ಬೀಳ್ಸ್ ಬಂದಿದೆ? ಏನಕ್ಕೆ ಬೀಳ್ಸ್ ಬಂದಿದೆ ಕೊಪ್ಪದಲ್ಲಿ? ನಿಂದು ಗೌರ್ಮೆಂಟ್ ಡ್ಯೂಟಿ, ನಿಂದು ಗೌರ್ಮೆಂಟ್ ಡ್ಯೂಟಿ. ಹುಡುಗ ಬಸ್ಸಿಂದ ಯಾಕೆ ಬೀಳಿಸ್ತೆ ನೀನು? ಹುಡುಗನ ಬಸ್ಸಿಂದ ಯಾಕೆ ಬೀಳಿಸ್ತೆ ನೀನು? ನಿನಗೆ ಐತೆ ನಿಲ್ಗೆ ನಿಲ್ಲು. ಆ ಹುಡುಗನ ಮೇಲೆ ಗಾಡಿ ಎತ್ತಿದ್ರೆ ಯಾರು ಜವಾಬ್ದಾರಿ? ಎಲ್ಲೇ ಕೊಪ್ಪದಲ್ಲಿ ನಿನಗೆ ಡ್ರೈವರ್ ಕೆಲಸ ಯಾಕೆ ಅಲ್ಲಿಂದ ಇಷ್ಟು ದೂರ ಬಿದ್ದವನೇ ಹುಡುಗ, ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ? ಏನ್ ನೋಡಿಲ್ಲ ನಿನ್ಗೆ? ನಿಂದು ಡ್ರೈವರ್ ಕೆಲಸ, ಕಂಡಕ್ಟರ್ ಅಲ್ಲಿ ಇಳಿಸು, ಕೆಳಗಡೆ ಇಳಿಸು. ನಿಮ್ಗೆ ಐತೆ, ನಿಮ್ಗೆ ಹಬ್ಬ ಮಾಡ್ತೀನಿ ನಿಮಗೆ. ಓ ನೀನು ಗಾಂಚಲಿ ಬೇಡ, ನೀನ್ ಕುಡ್ದಿದೀಯಾ ಗುರು? ನೀನು ಕುಡ್ದಿದೀಯಾ? ಏನ್ ಮಾತಾಡ್ತೀರ ಮತ್ತೆ? ಬೀಳ್ಸ್ಬಿಟ್ಟು ಬರೋದು ಯಾಕೆ? ಬೀಳ್ಸ್ಬಿಟ್ಟು ಬರೋದು ಯಾಕೆ ಆ ಹುಡುಗನ್ನ, ಕಾಲೇಜ್ ಹುಡುಗನ್ನ? ಅಷ್ಟು ದೂರ ಫುಟ್ಪಾತ್ ಅಲ್ಲಿ ಬಿದ್ದವನಲ್ಲ, ಅಲ್ಲಿಂದ ಯಾರು ನೋಡ್ತೀನಿ ಮತ್ತೆ ಏನಕ್ಕೆ ಹಂಗ್ ಬಂದೆ ನೀನು? ಇಳ್ಸೋ ಡ್ರೈವರ್ನ ಇಳಿಸು, ಕಂಡಕ್ಟರ್ ಇಳಿಸು. ನಿಮ್ಮ ಗಾಂಚಲಿ ಜಾಸ್ತಿ. ಕಂಡಕ್ಟರ್ ಯಾರಪ್ಪ? ಓಯ್ ಕಂಡಕ್ಟರ್ ಅಲ್ಲಿ ಇಳ್ಸೋವನ್ನ. ಏಯ್ ಕಂಡಕ್ಟ್ರ, ಏನ್ ಹೆಸರು ನಿಮ್ದು? ಏನ್ ಹೆಸರು ನಿಮ್ದು?
ಹೆಸರು ಯಾಕೆ ನಿಮ್ದು?
ಹಾ, ಹೆಸರು ಯಾಕೆ? ಬಸ್ ಇಷ್ಟೊಂದು ಖಾಲಿ ಉಂಟಲ್ಲ, ಏನಕ್ಕೆ ಆ ಹುಡುಗನ ಬೀಳ್ಸ್ಬಿಟ್ಟು ಬಂದಿದ್ ನೀವು? ಹಾ, ಬಸ್ ಇಷ್ಟೊಂದು ಖಾಲಿ ಉಂಟಲ್ಲ, ಆ ಹುಡುಗನ ಏನಕ್ಕೆ ಬೀಳ್ಸ್ಬಿಟ್ಟು ಬಂದಿದ್ದು ಫುಟ್ಪಾತ್ ಅಲ್ಲಿ ನೀವು ಹತ್ತಿದ ಹುಡುಗನ್ನ?
ಎಲ್ಲಿದ್ದವನು?
ಮೇಡಮ್ ನಿಮ್ಗೆ ಗೊತ್ತಾ?
ರನ್ನಿಂಗ್ ಅಲ್ಲಿ ಎತ್ತಿದವನು.
ರನ್ನಿಂಗ್ ಅಲ್ಲಿ ಏನಲ್ಲ, ಗಾಡಿ ಸ್ಟಾಪ್ ಅಲ್ಲಿ ಹತ್ತಿದ್ದು ನಿಮಗೆ ಗೊತ್ತಲ್ವಾ? ಏನಕ್ಕೆ ಆ ಹುಡುಗ ರೇ ನೀ ನೋಡಿಲ್ಲ ಅಂದ್ರೆ ಅದ್ ಹೆಂಗ್ರಿ?
ನಾನು ನೋಡಿಲ್ಲ ರೀ. ನೀ ಫೋಟೋ ಆದ್ರೂ ಸ್ಟೇಷನ್ ಕಂಪ್ಲೀಟ್ ಕೊಡಪ್ಪ, ಮಾತಾಡ್ತೀನಿ ಬಾ.
ಅಯ್ಯೋ ನಡೀರಿ, ನನಗೆ ಗೊತ್ತು ಕೊಡಕ್ಕೆ.
ಹೋಗು ಬಾ, ಸ್ಟೇಷನ್ಗೆ ಹೋಗು ಬಾ, ಸ್ಟೇಷನ್ಗೆ ಬಾ.
ಓ ಆ ಹುಡುಗನ ಫುಟ್ಪಾತ್ ಅಲ್ಲಿ ಇಲ್ಲಿಂದ ಅಷ್ಟು ದೂರ ಬೀಳ್ಸಿದಿರಲ್ಲ, ಟೈರ್ ಮ್ಯಾಲ ಹತ್ತಿದ್ರೆ ಯಾರ್ರೀ ಜವಾಬ್ದಾರಿ?
ಸರಿಯಪ್ಪ, ಸ್ಟೇಷನ್ಗೆ ಹೋಗು ಬಾ, ಸ್ಟೇಷನ್ಗೆ ಹೋಗು ಬಾ, ಬಾ ಸ್ಟೇಷನ್ಗೆ ಹೋಗೋಣ ಬಾ, ಬಾ ಬರ್ತೀನಿ ಬನ್ನಿ, ಹೋಗುವ ಬನ್ನಿ ಬನ್ನಿ ಸರ್, ನಾವೇ ನೋಡಿದ್ವಿ, ಬನ್ನಿ ಸ್ಟೇಷನ್ಗೆ ಹೋಗುವ ಬನ್ನಿ.
ಸ್ಟೇಷನ್ ಕೊಡ್ತೀನಿ ನಡೀರಿ, ನಡೀರಿ, ನಾನು ಜೊತೆಲೆ ಬರ್ತೀನಿ, ನಡೀರಿ ನಡೀರಿ. ಓ ನೀವು ಈ ತರ ಮಾಡ್ತೀರಲ್ಲ? ಸ್ಟೇಷನ್ಗೆ ಹೋಗುವ ನಡೀರಿ. ಅಷ್ಟೊಂದು ಗಾಂಚಲಿ ಅಲ್ಲ.